ನಮಸ್ಕಾರ ನನ್ನ ಎಲ್ಲ ಸ್ಪರ್ಧಾರ್ಥಿಗಳಿಗೆ. ನೀವೆಲ್ಲರೂ ಬಹುದಿನಗಳಿಂದ ವೇಟ್ ಮಾಡ್ತಾ ಇದ್ರಿ, ಯಾಕಪ್ಪ ಅಂದ್ರೆ ಟಿಇಟಿ ಎಂದಾಕತಿ ಅಂತ ಹೇಳಿ. Not all of you give attempt for CTET. ಸಿಟೆಟ್ಗೆ ಅಂದರೆ ಸೆಂಟ್ರಲ್ ಟಿಇಟಿಗೆ ಹೆಚ್ಚಿನ ಜನರು ಒಂದು ಅಟೆಂಪ್ಟ್ ಮಾಡೋದಿಲ್ಲ, ಟ್ರೈ ಮಾಡೋದಿಲ್ಲ, ಅವುಗಳನ್ನು ಬರೀದಿಲ್ಲ. ಆದರೆ most of you write Karnataka TET, ಹೌದಾ? ಹೆಚ್ಚಿನ ಜನರು ಕರ್ನಾಟಕ ಟಿಇಟಿನ ಬರೀಬೇಕಂತ ಆಸೆ ಇಟ್ಕೊಂತಾರೆ. ಮುಂದೆ ಸರ್ಕಾರಿ ಶಿಕ್ಷಕರಾಗಬೇಕು ಅಂತ ಕೂಡ ಒಂದು ಮನಸ್ಸಿನಾಗ ಇಚ್ಛೆ ಇರ್ತದೆ. ಅಂಥವ್ರಿಗೆ ಮೊದಲನೆಯ step, first step to become a government teacher is in front of you. ಸರ್ಕಾರಿ ಶಿಕ್ಷಕರಾಗ ಮೊದಲನೇ ಹೆಜ್ಜೆ ನಿಮ್ಮ ಮುಂದೀಗ ಕಾಣಕತ್ತೈತಿ. ಅದ ಏನಪ್ಪ ಅಂದ್ರೆ ಕರ್ನಾಟಕ TET 2025. ಇದರ ಕುರಿತು ನೋಟಿಫಿಕೇಶನ್ ಆಗೈತಿ ಒಂದು ಕೇಂದ್ರೀಕೃತ ದಾಖಲಾತಿ ಘಟಕದಿಂದ. ನೋಡಿ, ಏನೈತಿ ಇದು ನೋಟಿಫಿಕೇಶನ್ 18/10/2025ರಂದ ಆಗೈತಿ. ನೀವು ಪ್ರಮುಖ ಅರ್ಜಿ ಸಲ್ಲಿಸಕ ಪ್ರಮುಖ ದಿನಾಂಕಗಳು ನೋಡಿ, 23/10/2025, ಅಂದ್ರೆ ಇದು ಅಕ್ಟೋಬರ್ 23ರಿಂದ ಆನ್ಲೈನ್ ಮೂಲಕ ಮಾತ್ರ ನೀವು ಅರ್ಜಿಯನ್ನು ಸಲ್ಲಿಸಬೇಕು. ಅದು 9/11/2025ರವರೆಗೆ. ಅಂದ್ರೆ ಶಾರ್ಟ್ ಒಂದು ಪೀರಿಯಡ್ ಅನ್ನು ಕೊಟ್ಟಾರದಕ್ಕೆ ಅರ್ಜಿ ಹಾಕಕ್ಕೆ ಆದಷ್ಟು ಬೇಗನೆ ನೀವು ಹಾಕ್ರಿ. ಲಾಸ್ಟ್ ಡೇಟ್ ತಗ ವೇಟ್ ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ then there may be chances of server busy, server busy ಆಗ್ತಕ್ಕಂಥ ಚಾನ್ಸಸ್ ಇರ್ತಾವೆ. ಆಮೇಲೆ ಪರೀಕ್ಷೆ ದಿನಾಂಕಗಳನ್ನು ಕೂಡ ವೆಲ್ ಇನ್ ಅಡ್ವಾನ್ಸ್ ಒಳಗೆ ಮೆನ್ಷನ್ ಮಾಡ್ಯಾರು. ಇದು ಎಕ್ಸಾಮ್ ಆಫ್ಲೈನ್ ಇರ್ತೈತಿ, ಅಂದ್ರೆ OMR ಮಾಡೆಲ್ದಾಗ ಇರ್ತೈತಿ. ಪತ್ರಿಕೆ 1 ದಿನಾಂಕ 7/12/2025 ಭಾನುವಾರ, ಅಂದ್ರೆ ಸಂಡೇ 7ನೇ ತಾರೀಕು ಐತಿ ಡಿಸೆಂಬರ್ದಾಗ. ಇದು ಬೆಳಿಗ್ಗೆ 9:30ರಿಂದ ಮಧ್ಯಾಹ್ನ 12ವರೆಗೆ. ಅದೇ ರೀತಿ ಪತ್ರಿಕೆ 2 ಅದೇ ದಿವಸ ಮಧ್ಯಾಹ್ನ 2ರಿಂದ 4:30 ತನಕ ಇರ್ತೈತಿ. ಈಚ್ ಪೇಪರ್ಗೂ 2.5 an hour timing ಇರ್ತೈತಿ, 2.5 ತಾಸ. ನೋಂದಣಿ ಸಂಖ್ಯೆ, ಪೂರ್ಣ ವಿವರಗಳನ್ನು ಒಳಗೊಂಡ ಅರ್ಜಿಯ ಕಂಪ್ಯೂಟರ್ ಜನರೇಟೆಡ್ ಪ್ರತಿಯ ಪ್ರಿಂಟೌಟ್ ನೀವು ಪಡ್ಕೊಂಡು ಇಟ್ಕೋಬೇಕಾಗತ್ತಿ. ಇದು ನಿಮ್ದು ಈ ಒಂದು ಪ್ರೊಸೆಸ್ ಮುಗಿತಕ್ಕ, ಟಿಇಟಿ ಪ್ರೊಸೆಸ್ ಮುಗಿಬೇಕಟ್ಟ ಇವು ನೀವು ಜೋಪಾನವಾಗಿ ಕಾಪಾಡ್ಕೊಳ್ಬೇಕು. ಮತ್ತು ಅಲ್ಲಿ ಅರ್ಜಿ ಸಲ್ಲಿಸುವ ಮುಂದೆ ನಿಮ್ಮದೇ ಸ್ವಂತ ಮೊಬೈಲ್ ಇರಬೇಕು. ಆಮೇಲೆ ಇಮೇಲ್ ಅಡ್ರೆಸ್ ಕೂಡ ಹೊಂದಿರಬೇಕು ಅಂತ ಹೇಳ್ಯಾರ ಕಂಪಲ್ಸರಿ. ಇನ್ನು ಪರೀಕ್ಷಾ ಶುಲ್ಕ ನೋಡ್ರಿ, ಸಾಮಾನ್ಯ ವರ್ಗ 2A, 2B, 3A ಮತ್ತು 3Bದವರಿಗೆ ನೀವು ಬರೀ ಪೇಪರ್ 1 ಅಥವಾ ಪೇಪರ್ 2 ಎರಡರ ಒಂದಕ್ಕೆ ನೀವು ಅರ್ಜಿ ಹಾಕ್ನಪ್ಪ ಅಂದ್ರೆ 700 ರೂಪಾಯಿ ಹಾಕ್ಬೇಕಾಗತ್ತಿ. ಒಂದು ಎರಡು ಕೂಡಿ ಹಾಕ್ನಪ್ಪ ಅಂದ್ರೆ 1000 ರೂಪಾಯಿ ಒಂದು ಫೀ ಐತಿ. ಇನ್ನು ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಪ್ರವರ್ಗ ಒಂದರ ಅವರಿಗೆ ಪೇಪರ್ 1 ಅಥವಾ ಪೇಪರ್ 2ಕ್ಕೆ 300 ರೂಪಾಯಿ, ಎರಡು ಕೂಡಿ 500 ರೂಪಾಯಿ ಐತಿ. ಒಂದು ವಿಶೇಷ ಚೇತನ ಅಥವಾ ದಿವ್ಯಾಂಗ ಅಭ್ಯರ್ಥಿಗಳಿಗೆ ಅವ್ರಿಗೇನು ಪರೀಕ್ಷೆ ಶುಲ್ಕ ಇರುವುದಿಲ್ಲ. ಅದೇ ರೀತಿ ಒಂದು ಸ್ವಲ್ಪ ಬ್ಯಾಂಕ್ ಚಾರ್ಜಸ್ ಕೂಡ ಆಕಾವು. ಮತ್ತು ಇದಕ್ಕೆ ಹಾಲ್ ಟಿಕೆಟ್ ಯಾವ ಬಿಡ್ತಾರಪ್ಪ ಅಂದ್ರೆ 1-12-2025ರಿಂದ 7-12-2025, ಅಂದ್ರೆ ಒಂದು ವಾರ ಮುಂಚೆನ ಬಿಡ್ತಾರೆ, ಪೇಪರ್ಗಿಂತ ಒಂದು ವಾರ ಮುಂಚೆನ. ಪತ್ರಿಕೆ ಒಂದಕ್ಕೆ ಅರ್ಜಿ ಹಾಕಿರಪ್ಪ ಅಂದ್ರೆ ನೀವು 1ರಿಂದ 5ನೇ ತರಗತಿಗಳಿಗೆ ಟೀಚ್ ಮಾಡಕ್ಕೆ ಒಂದು ಎಲಿಜಿಬಿಲಿಟಿಯನ್ನು ಪಡ್ಕೋತೀರಿ. ಇಲ್ಲಿ ನೀವು ಅರ್ಜಿ ಹಾಕಬೇಕಾದ್ರೆ PUC ಅಥವಾ ಸೀನಿಯರ್ ಸೆಕೆಂಡರಿ ಮುಗಿದಿರಬೇಕು, ಅದರಲ್ಲಿ 50%ದಷ್ಟು ಅಂಕವನ್ನು ನೀವು ಹೊಂದಿರಬೇಕು. ಅದೇ ರೀತಿ 2 ವರ್ಷಗಳ DLED ಅಂದರೆ ಡಿಪ್ಲೊಮಾ ಇನ್ ಎಲಿಮೆಂಟ್ರಿ ಎಜುಕೇಷನ್ ನೀವು ಪಾಸ್ ಆಗಿರಬೇಕು ಅಥವಾ ಆ ಒಂದು ಕೋರ್ಸ್ನ ನೀವು ಸ್ಟಡಿ ಮಾಡ್ತಾ ಇರಬೇಕು. ಅದೇ ರೀತಿ ಬೇರೆ ಬೇರೆ ಒಂದು ಎಲಿಜಿಬಿಲಿಟಿ ಕ್ರೈಟೇರಿಯಾ ಕೊಟ್ಟರು, ನೀವು ನೋಡ್ಕೊಳ್ಳಿ. ನಿಮ್ಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಒಂದು ಇದನ್ನು PDF ಕೊಟ್ಟಿರ್ತನು, ಇದನ್ನು ಮತ್ತು ಸಿಲೆಬಸ್ PDF ಕೊಟ್ಟಿರ್ತು, ನೀವು ಅಲ್ಲಿ ಹೋಗಿ ಚೆಕ್ ಮಾಡ್ಕೋಬೋದು. ಅದೇ ರೀತಿ ಡಿಗ್ರಿ ಮುಗಿದವರಿಗೆ ಮತ್ತು B.Ed ಪದವಿಯನ್ನು ಮುಗಿಸಿದವರಿಗೆ ಅಥವಾ B.Ed ಅಭ್ಯಾಸ ಮಾಡುತ್ತಿರುವವರು ಕೂಡ ಒಂದನೇ ಪರೀಕ್ಷೆಯನ್ನು, ಒಂದನೇ ಪೇಪರ್ನ ಬರಿಬಹುದು. ಒಂದು ಪತ್ರಿಕೆ ಎರಡರಲ್ಲಿ ನೀವು ಪಾಸ್ ಆದ್ರಪ್ಪ ಅಂದ್ರೆ 6 to 8 standard ಸ್ಟೂಡೆಂಟ್ಸ್ಗಳಿಗೆ ಟೀಚ್ ಮಾಡೋದಕ್ಕೆ ನೀವು ಎಲಿಜಿಬಿಲಿಟಿಯನ್ನು ಪಡ್ಕೋತೀರಿ. ಇದಕ್ಕೆ ಅರ್ಜಿ ಹಾಕ್ಬೇಕಾದ್ರೆ ಪದವಿಯಲ್ಲಿ ಕನಿಷ್ಠ 50% ಅಷ್ಟು ಅಂಕ ಗಳಿಸಿರಬೇಕು. 2 ವರ್ಷಗಳ DLED, diploma in elementary education, ಅದರಲ್ಲಿ ತೇರ್ಗಡೆ ಆಗಿರಬೇಕು, ಪಾಸ್ ಆಗಿರಬೇಕು ಅಥವಾ ಅದರ ಆ ಒಂದು ಕೋರ್ಸ್ನ ನೀವು ಅಭ್ಯಾಸನ ಮಾಡ್ತಾ ಇರಬೇಕು. ಅದೇ ರೀತಿ ಪದವಿಯಲ್ಲಿ 50% ಆಗಿರಬೇಕು ಮತ್ತು B.Ed ಅನ್ನು ಪಾಸ್ ಆಗಿರಬೇಕು ಅಥವಾ ಅಭ್ಯಾಸ ಮಾಡ್ತಾ ಇರಬೇಕು. ಮತ್ತು ಒಂದೆರಡು ಹೆಚ್ಚು ಎಲಿಜಿಬಿಲಿಟಿ ಕ್ರೈಟೇರಿಯಾ ಕೊಟ್ಟರು. ಇನ್ನು ಪೇಪರ್ ಯಾವ ರೀತಿ ಇರುತ್ತೆ ನೋಡ್ರಿ. ಇಲ್ಲಿ ಎರಡು ಪೇಪರ್ಗಳು, ಪೇಪರ್ 1, ಪೇಪರ್ 2 ಎರಡು 150 ಮಾರ್ಕ್ಸ್ ಇರ್ತಾವೆ ಮತ್ತು ಒಂದು ಮಾರ್ಕ್ಸಿಗೆ ಒಂದು ಕ್ವಶನ್ ಇರ್ತೈತಿ. ಆದರೆ ಇಲ್ಲಿ ನೆಗೆಟಿವ್ ಮಾರ್ಕಿಂಗ್ ಇರುವುದಿಲ್ಲ. ಅಂದರೆ ನೀವು ಒಂದು ತಪ್ಪು ಉತ್ತರ ಹಾಕಿದ್ರೆ ಅದಕ್ಕನ್ನು ಮಾರ್ಕ್ಸ್ ಕಟ್ ಆಗೋದಿಲ್ಲ. ಇಲ್ಲಿ ಕೊಟ್ಟರು ಸಿಲೆಬಸ್ಸು ಐತಿ, ಯಾವ ರೀತಿ ಪೇಪರ್ ಇರ್ತೈತಿ ನೋಡ್ಕೊರಿ. ಅಂತ ಪ್ರಶ್ನೆ ಪತ್ರಿಕೆ ಯಾವ ಲ್ಯಾಂಗ್ವೇಜ್ ಇರುತ್ತಪ್ಪ ಅಂದ್ರೆ ಭಾಷಾ ವಿಷಯಗಳ ಹೊರತಾಗಿ, ಅಂದ್ರೆ ಭಾಷಾ ವಿಷಯಗಳು ಯಾವ ಬರ್ತಪ್ಪ ಅಂದ್ರೆ ಕನ್ನಡ, ಇಂಗ್ಲೀಷ್, ಹಿಂದಿ ಇಂಥ ಒಂದು ಸಬ್ಜೆಕ್ಟ್ ಲ್ಯಾಂಗ್ವೇಜ್ಗಳನ್ನು ಹೊರತುಪಡಿಸಿ ಉಳಿದ ಒಂದು ಪ್ರಶ್ನೆಗಳು ಹೆಂಗಿರ್ತಪ್ಪ ಅಂದ್ರೆ ಕನ್ನಡ, ಇಂಗ್ಲೀಷ್, ಉರ್ದು, ತಮಿಳು, ತೆಲುಗು, ಹಿಂದಿ ಮತ್ತು ಮರಾಠಿ ಮಾಧ್ಯಮಗಳಲ್ಲಿ ಪ್ರಿಂಟ್ ಆಗಿರ್ತದೆ. ಆದರೆ ನಾವು ಅರ್ಜಿ ಸಲ್ಲಿಸುವ ಮುಂದೆ ಚೂಸನ್ ಲ್ಯಾಂಗ್ವೇಜ್ದಾಗ ನಾವು ಉತ್ತರಿಸಬೇಕಾಗ್ತೈತಿ. ಅಂದ್ರೆ ನೀವು ಕನ್ನಡದಾಗ ಲ್ಯಾಂಗ್ವೇಜ್ ತೊಗೊಂಡ್ರಪ್ಪ, ಚೂಸ್ ಮಾಡಿದ್ರಪ್ಪ ಅಂದ್ರೆ ನೀವು ಅದ ಲ್ಯಾಂಗ್ವೇಜ್ದಾಗ ನೀವು ಉತ್ತರವನ್ನು ಬರೀಬೇಕಾಗತಿ. ಮತ್ತು ಎಷ್ಟು ಮಾರ್ಕಸ್ ತಗೊಂಡು ನಾವು TET ಒಳಗೆ ಪಾಸ್ ಆಗಿವಪ್ಪ ಅಂದ್ರೆ 2A, 2B, 3A, 3B ಮತ್ತು ಸಾಮಾನ್ಯ ವರ್ಗದವರು ಇಲ್ಲಿ ಶೇಕಡ 60ರಷ್ಟು ಅಂಕಗಳನ್ನು ಪಡೆದರೆ ನೀವು ಈ ಒಂದು ಟಿಇಟಿ ಎಕ್ಸಾಮನ್ನು ಪಾಸ್ ಆದಂಗೆ. ಮತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಪ್ರವರ್ಗ ಹಾಗೂ ವಿಶೇಷ ಚೇತನ ಹಾಗೂ ದಿವ್ಯಾಂಗ ಅಭ್ಯರ್ಥಿಗಳು ಶೇಕಡ 55ರಷ್ಟು ಅರ್ಹತಾ ಅಂಕಗಳನ್ನು ಪಡಿಬೇಕಾಗತಿ. ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಸರ್ಕಾರಿ ಸ್ಥಳೀಯ ಸಂಸ್ಥೆಗಳಿಂದ ನಡೆಸಲ್ಪಡುತ್ತಿರುವ ಶಾಲೆಗಳು, ಅನುದಾನಿತ ಹಾಗೂ ಅನುದಾನ ರಹಿತ ಶಾಲೆಗಳಿಗೆ ನೀವು ಟೀಚರ್ ಆಗಿ ಒಂದು ಕೆಲಸಕ್ಕೆ ಸೇರ್ಬೋದು. ಅಲ್ಲೆಲ್ಲ ಕಡೆ ಇದು ಒಂದು ಅಕ್ಸೆಪ್ಟೇಬಲ್ ಆಗಿರ್ತೈತಿ. ಒಮ್ಮೆ ನೀವು ಎಕ್ಸಾಮ್ ಪಾಸ್ ಆದ್ರಪ್ಪ ಅಂದ್ರೆ ಇದು ಲೈಫ್ ಲಾಂಗ್ ವ್ಯಾಲಿಡಿಟಿನ ಹೊಂದಿರ್ತೈತಿ. ಆದರೆ ನೀವು ನಿಮ್ಮ ಮಾರ್ಕ್ಸ್ಗಳನ್ನ ಇಂಪ್ರೂವ್ ಮಾಡ್ಕೊಳ್ಳೋಕೆ ನೀವು ಎಷ್ಟು ಸಲ ಬೇಕಾದರೂ ಮತ್ತೆ ನಿಮ್ಮ ಎಕ್ಸಾಮನ್ನು ಬರಿಬೋದು. ಕಮ್ಮಿ ಮಾರ್ಕ್ಸ್ ಬಿದ್ದರೆ ನಿಮ್ಮ ಮಾರ್ಕ್ಸನ್ನು ಇಂಪ್ರೂವ್ ಮಾಡ್ಕೊಳಕ್ಕೆ ನೀವು ಹೆಚ್ಚಿಗೆ ತೊಗೊಳಕ್ಕೆ ಮತ್ತು ನೀವು ಎಕ್ಸಾಮನ್ನು ಬರೀಬೋದು. ಇದಿಷ್ಟು ಈ ಒಂದು ಕರ್ನಾಟಕ ಟಿಇಟಿ ಕುರಿತ ಇನ್ಫಾರ್ಮೇಷನ್ ಆಗಿತ್ತು. ಯಾರ್ಯಾರು ಗೌರ್ಮೆಂಟ್ ಟೀಚರ್ ಆಗ್ಬೇಕಂತ ಆಸೆ ಇಟ್ಕೊಂಡಿರಿ, ಚೆನ್ನಾಗಿ ಪ್ರಿಪ್ರೇಷನ್ ಮಾಡಿರಿ. ಎಲ್ಲರಿಗೂ ಆಲ್ the best.